ಕಾಮಿಡಿಯ ಹೆಸರಿನಲ್ಲಿ ಮುಜುಗರ ಉಂಟು ಮಾಡುವವರಿಗೆ ಖಡಕ್ ಎಚ್ಚರಿಕೆ. Ranveer Allahabadia ಕತೆ ಎಲ್ಲಿಗೆ ಬಂದು ತಲುಪಿತು? ಕೇಂದ್ರ ಸರ್ಕಾರಕ್ಕೆ supremecourt ನೀಡಿರೋ ಸೂಚನೆ ಏನು? ಯೂಟ್ಯೂಬ್ ರಿಯಾಲಿಟಿ ಶೋ ಹಾಸ್ಯಕ್ಕೆ ಬೀಳಲಿದೆಯಾ ಬ್ರೇಕ್? ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋಣ. ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ Ranveer Allahabadia ಎಂಬ ಫೇಮಸ್ ಯೂಟ್ಯೂಬರ್ ಒಬ್ಬ ರಿಯಾಲಿಟಿ ಶೋ ಒಂದರಲ್ಲಿ ಪೋಷಕರ ಕುರಿತಾಗಿ ಅತ್ಯಂತ ಅನುಚಿತವಾದ ಮಾತುಗಳನ್ನಾಡಿ ವಿವಾದಕ್ಕೆ ಸಿಲುಕಿದ ಪ್ರಕರಣ ದೇಶದ ಎಲ್ಲೆಡೆ ಭಾರೀ ವಿರೋಧ ಮತ್ತು ಆಕ್ರೋಶಕ್ಕೆ ಕಾರಣವಾಗಿತ್ತು. ಅವನ ಮಾತುಗಳಿಂದ ಆಕ್ರೋಶಗೊಂಡಿದ್ದ ಅನೇಕರು ಆತನ ವಿರುದ್ಧ ಕೇಸನ್ನ ನೀಡಿದ್ದರು. ಅವನಿಗೆ ತಕ್ಕ ಶಿಕ್ಷೆಯಾಗಬೇಕು, ಇಂತಹ ಕಾರ್ಯಕ್ರಮಗಳ ಪ್ರಸಾರವೂ ನಿಲ್ಬೇಕು ಎಂಬ ಕೂಗುಗಳು ಕೇಳಿ ಬಂದಿದ್ದ ವಿಚಾರ ಇನ್ನೂ ತಣ್ಣಗಾಗಿಲ್ಲ. ಈ Ranveer Allahabadia India got latent ಎಂಬ ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ಅತ್ಯಂತ ಅಶ್ಲೀಲ ಮಾತುಗಳನ್ನಾಡಿದ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿರುವುದಲ್ಲದೆ ಹಲವೆಡೆಗಳಲ್ಲಿ ಎಫ್ಐಆರ್ ದಾಖಲಾಗಿದೆ. ಈ ಹಿನ್ನೆಲೆಯಲ್ಲಿ ಆತ supremecourt ನ ಮೆಟ್ಟಿಲೇರಿದ್ದ. ಆದರೆ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಆತನ ಮಾತುಗಳನ್ನ ಕಟುವಾಗಿ ಖಂಡಿಸಿದ್ದು ಮಾತ್ರವಲ್ಲದೆ ಸ್ವಲ್ಪ ಮಟ್ಟಿನ ಪ್ರಸಿದ್ಧಿ ದೊರಕಿದಾಕ್ಷಣ ಬಾಯಿಗೆ ಬಂದಂತೆ ಮಾತನಾಡುವುದು ತಪ್ಪು ಎಂಬುದಾಗಿ ಆತನಿಗೆ ಹೇಳಿದೆ. ಅಷ್ಟು ಮಾತ್ರವಲ್ಲದೆ ಮುಂದಿನ ಆದೇಶದವರೆಗೆ Ranveer Allahabadia ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವುದೇ ರೀತಿಯ ಕಂಟೆಂಟ್ಗಳನ್ನ ಪೋಸ್ಟ್ ಮಾಡುವಂತಿಲ್ಲ ಎಂಬ ಸೂಚನೆಯನ್ನು ನೀಡಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಮಹತ್ವದ ಆದೇಶವನ್ನ ನೀಡಿದ್ದು, ಯೂಟ್ಯೂಬ್ನಲ್ಲಿ ಅನುಚಿತ ಮತ್ತು ಅಶ್ಲೀಲವಾದ ಭಾಷೆ ಹಾಗೂ ವಿಷಯಗಳು ಪ್ರಸಾರವಾಗುವುದರ ಮೇಲೆ ನಿಯಂತ್ರಣ ಹೇರುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದಾಗಿ ಸೂಚನೆಯನ್ನ ನೀಡಿದೆ. ಈ ಸೂಚನೆ ನ್ಯಾಯಾಲಯದ ಉತ್ತಮ ನಿರ್ಧಾರ ಮತ್ತು ಇದೊಂದು ಒಳ್ಳೆಯ ಬೆಳವಣಿಗೆ ಎಂಬುದಾಗಿ ಅನೇಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ರಣವೀರ್ ಒಬ್ಬನ ಕಥೆಯಲ್ಲ. ಇತ್ತೀಚೆಗೆ ಹಾಸ್ಯದ ಹೆಸರಲ್ಲಿ ಅಪಹಾಸ್ಯ ಮಾಡುವುದು, ಇತರರನ್ನ ನಿಂದಿಸುವುದು, ಅತ್ಯಂತ ಕೆಟ್ಟ ಹಾಗೂ ಅಶ್ಲೀಲ ಮಾತುಗಳನ್ನಾಡುವುದು, ವೇದಿಕೆ ಮೇಲೆಯೇ ಅಸಭ್ಯವಾಗಿ ವರ್ತಿಸುವುದು ಕೆಲವರ ಚಾಳಿಯಾಗಿಬಿಟ್ಟಿದೆ. ಇನ್ನು standupcomedy ಯನ್ನು ಕೇಳಲೇಬೇಡಿ. ಅದರಲ್ಲಿ ಕಾಮಿಡಿಯ ಹೆಸರಿನಲ್ಲಿ ಬಹುತೇಕ ಮಂದಿ ಇಂತಹ ಅಶ್ಲೀಲ ಮತ್ತು ಅನುಚಿತ ಮಾತುಗಳನ್ನಾಡುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಅಂತಹ ಮಾತುಗಳಿಂದ ವಿವಾದಕ್ಕೆ ಸಿಲುಕಿದವರು ಅನೇಕರಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಧರ್ಮಗಳ ಆಚರಣೆಯ ಬಗ್ಗೆ, ಅದರಲ್ಲೂ ಅತಿ ಹೆಚ್ಚಾಗಿ ಹಿಂದೂ ಧರ್ಮದ ಸಂಪ್ರದಾಯ ಆಚರಣೆಗಳನ್ನ ಅಪಹಾಸ್ಯ ಮಾಡುವುದು ಕೂಡ ಕೆಲವರಿಗೆ ಹಾಸ್ಯವೆಂಬಂತಾಗಿದೆ.
ಮುನಾವರ್ ಫಾರೂಕಿ ಎಂಬ ಕಾಮಿಡಿಯನ್ ಇದೇ ರೀತಿ ಹಿಂದೂ ದೇವರ ಕುರಿತಂತೆ ಅಸಹ್ಯ ಜೋಕುಗಳನ್ನ ಪ್ರಯೋಗಿಸಿ ವಿವಾದ ಸೃಷ್ಟಿಸಿದ್ದನ್ನ ಹೇಗೆ ತಾನೇ ಮರೆಯಲು ಸಾಧ್ಯ? ಟಿವಿ ಮತ್ತು ಯೂಟ್ಯೂಬ್ನ ಕಾಮಿಡಿ ಶೋಗಳಲ್ಲಿ ಮಾತ್ರ ಅಂತಲ್ಲ, ರಿಯಾಲಿಟಿ ಶೋಗಳಲ್ಲಿಯೂ ಇಂತಹ ಅನುಚಿತ ಪ್ರವೃತ್ತಿ ಹೆಚ್ಚು. ಅಶ್ಲೀಲತೆ, ಅಸಭ್ಯ ಭಾಷೆ ಮತ್ತು ವರ್ತನೆಗಳೇ ಕೆಲವರಿಂದ ಹಾಸ್ಯವೆಂಬಂತೆ ಬಿಂಬಿಸಲ್ಪಡುತ್ತವೆ ಎಂದು ಸಾಮಾಜಿಕ ಜಾಲತಾಣ ಬಳಕೆದಾರರೊಬ್ಬರು ಕಮೆಂಟ್ ಅನ್ನ ಹಾಕಿದ್ರು. ಯೂಟ್ಯೂಬ್ ಅಂತೂ ಈ ವಿಷಯದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ. ಅಲ್ಲಿ ಬಿಗಿಯಾದ ನಿಯಂತ್ರಣ ಮತ್ತು ಸೆನ್ಸಾರ್ಶಿಪ್ ಇಲ್ಲದಿರುವುದರಿಂದ ಅಲ್ಲಿ ಅನುಚಿತ ಭಾಷೆ, ಅನುಚಿತ ಕಂಟೆಂಟ್ಗಳು ಎಗ್ಗಿಲ್ಲದೆ ಪ್ರದರ್ಶಿಸಲ್ಪಡುತ್ತವೆ. ಇಂತಹುದೊಂದು ಪ್ರಸಂಗದಿಂದಾಗಿಯೇ Ranveer Allahabadia ವಿವಾದಕ್ಕೆ ಸಿಲುಕಿದ್ದು. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬ್ನಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗುವ ವಿಷಯಗಳ ಕುರಿತಂತೆಯೂ ಕೆಲವು ನಿಯಂತ್ರಣಗಳನ್ನ ಹೇರುವ ಅಗತ್ಯವಿದೆ. ಇತರರ ಭಾಷೆ, ಜಾತಿ, ಧರ್ಮ, ನಂಬಿಕೆಗಳಿಗೆ ಅಪಹಾಸ್ಯ ಮಾಡುವಂತಹ, ದೇಶವನ್ನೇ ಅಣಕಿಸುವಂತಹ ಮಾತುಗಳಿಗೆ ನಿರ್ಬಂಧ ಹೇರಬೇಕಾಗಿದೆ. ಇದೀಗ supremecourt ಸೂಚಿಸಿರುವಂತೆ ಕೇಂದ್ರ ಸರ್ಕಾರವು ಸಾಮಾಜಿಕ ಜಾಲತಾಣಗಳ ಕಂಟೆಂಟ್ ಕುರಿತಂತೆಯೂ ನಿಯಮಗಳನ್ನು ಹೇರಿದರೆ ಇಂತಹ ಪ್ರವೃತ್ತಿಗಳು ಕಡಿಮೆಯಾಗಬಹುದು ಎಂಬುದು ಹಲವರ ಅಭಿಪ್ರಾಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.